ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಷ್ಟೊತ್ತು Bharat ಒತ್ತಾಯ ಮಾಡಿದ, ರಾಮ ನಿರಾಕರಿಸ್ತಾ ಬಂದ. ಇದಿನ್ನೂ ಮುಗಿಯದ ಸಮಸ್ಯೆ ಅಂತ ಅಲ್ಲಿರುವವರಿಗೆ ಅರ್ಥ ಆಗ್ತಾ ಬಂದಿತ್ತೇನೋ. ಆಗ ಜಾಬಾಲಿ ಮಹರ್ಷಿಗಳು ಅನ್ನುವವರು ಮಧ್ಯ ಪ್ರವೇಶವನ್ನು ಮಾಡ್ತಾರೆ. ಇವರು ಯಾರು ಅಂತ ಕೇಳಿದರೆ ದಶರಥನ ಆಸ್ಥಾನದ ಮಹರ್ಷಿಗಳಲ್ಲೊಬ್ಬರು. ವಸಿಷ್ಠ ಇತ್ಯಾದಿ ಅನೇಕ ಮಹರ್ಷಿಗಳಿದ್ದರು. ಜಾಬಾಲಿ ಅನ್ನುವಂತಹ ಮಹರ್ಷಿಗಳು ಕೂಡ ಆಸ್ಥಾನದ ಮಹರ್ಷಿಗಳು, ಗುರುಗಳು, ಮಾರ್ಗದರ್ಶಕರು. ಇವರು ಪ್ರವೇಶವನ್ನು ಮಾಡ್ತಾರೆ. ಪ್ರವೇಶವನ್ನು ಮಾಡ್ತಾರೆ ಅಂದರೆ ಹೇಗೆ ಮಾಡ್ತಾರೆ ಅಂದರೆ ರಾಮನ ಮಾತನ್ನೇ ಆಧಾರವಾಗಿಟ್ಕೊಂಡು ಪ್ರವೇಶವನ್ನು ಮಾಡ್ತಾರೆ. ಹಿಂದೆ ರಾಮ ಭರತನ ಜೊತೆ ಮಾತಾಡುವಾಗ ಈ ಸಂಸಾರ ಅನ್ನುವುದು ಅಶಾಶ್ವತ, ಹಾಗಾಗಿ ನೀನು ಯಾವ ಒಂದು ಫಲವನ್ನು ಹೇಳ್ತಾ ಇದೆಯೋ ರಾಜ್ಯದಲ್ಲಿ ನಾನು ಕೂತ್ಕೊಳ್ಳೋದು ಅನ್ನುವಂಥದ್ದು, ಆ ಫಲ ಏನು ಶಾಶ್ವತ ಅಲ್ಲ. ಯಾವಾಗ ಬಂದು ಮೃತ್ಯು ಕರ್ಕೊಂಡು ಹೋಗುತ್ತೋ ಆವಾಗ ನಾವು ಈ ಫಲವನ್ನು ಬಿಟ್ಟು ಹೋಗಲೇಬೇಕು ಅಂತ ಹೇಳಿದ್ನೋ. ಆ ಸಮಯದಲ್ಲಿ ರಾಮ ಏನು ಹೇಳಿದ್ದ ಅಂದರೆ, ಯಥಾ ಕಾಷ್ಠಂಚ ಕಾಷ್ಠಂಚ ಸಮೇಯಾತಾಂ ಮಹಾರ್ಣವೇ ಸಮೇತ್ಯ ಚ ವ್ಯಪೇಯಾತಾಂ ಕಾಲಮಾಸಾದ್ಯ ಕಂಚನ. ಒಂದು ಸಮುದ್ರದಲ್ಲೋ ನದಿಯಲ್ಲೋ ಯಥಾ ಕಾಷ್ಠಂಚ ಕಾಷ್ಠಂಚ, ಎರಡು ಕಡ್ಡಿಗಳು ಒಂದಾಗುತ್ತವೆ. ಯಾವುದೋ ಕಡ್ಡಿ, ಯಾವುದೋ ಮರದ ಯಾವುದೋ ಎರಡು ಕಡ್ಡಿಗಳು ಒಂದಾಗುತ್ತವೆ, ಪುನಃ ಹೋಗ್ತಾ ಹೋಗ್ತಾ ಬೇರೆಯಾಗುತ್ತವೆ. ಇದು ನಡೀತಾನೇ ಇರುತ್ತೆ. ಏವಂ ಭಾರ್ಯಾಶ್ಚ ಪುತ್ರಾಶ್ಚ ಜ್ಞಾತಯಶ್ಚ ಧನಾನಿ ಚ ಸಮೇತ್ಯ ವ್ಯವಧಾವಂತಿ ಧ್ರುವೋಹ್ಯೇಷಾಂ ವಿನಾಭವಃ. ಇದೇ ರೀತಿ ಹೆಂಡತಿ, ಮಕ್ಕಳು, ಬಂಧುಗಳು ಎಲ್ಲರೂ ಕೂಡ ಯಾವುದೂ ಶಾಶ್ವತವಲ್ಲ. ಎಷ್ಟೋ ಸಮಯ ಒಟ್ಟಾಗಿರುತ್ತೆ, ಆಮೇಲೆ ಬೇರೆಯಾಗಿರುತ್ತೆ. ಧ್ರುವೋಹ್ಯೇಷಾಂ ವಿನಾಭವಃ, ಇದು ಯಾವಾಗಲೂ ಒಂದೇ ಆಗಿರೋದು ಅನ್ನೋದು ಯಾವತ್ತಿಗೂ ಸಾಧ್ಯವಿಲ್ಲ ಅಂತ ರಾಮ ಹಿಂದೆ ಹೇಳಿದ್ದ. ಅದನ್ನೇ ಇಟ್ಟುಕೊಂಡು ಈಗ ಜಾಬಾಲಿ ಏನು ಹೇಳ್ತಾ ಇದ್ದಾನೆ ಅಂತ ಕೇಳಿದರೆ, ರಾಮ, ಲೋಕದಲ್ಲಿ ಯಾವುದೂ ಶಾಶ್ವತ ಅಲ್ಲ. ನೀನು ಹೇಳಿದ್ದು, ನೀನು ಹಿಂದೆ ಹೇಳಿದ್ದಂತೆ ಅಂತೇನು ಹೇಳಲಿಲ್ಲ. ಯಾವುದೂ ಶಾಶ್ವತ ಅಲ್ಲ. ಯಾರು ತಂದೆ, ಯಾರು ತಾಯಿ, ಯಾರು ನೆಂಟ. ಬರುವಾಗ ಒಬ್ಬರೇ ಬಂದಿದ್ವಿ, ಹೋಗುವಾಗಲೂ ಒಬ್ಬರೇ ಹೋಗ್ತೀವಿ. ಹಾಗಾಗಿ ನಾವು ಯಾವುದನ್ನು ನೆಚ್ಚಿಕೊಳ್ಬೇಕು ಅಂತ ಕೇಳಿದರೆ, ಇಲ್ಲಿ ಹುಟ್ಟಿದ್ದೇವೆ, ಇಲ್ಲಿ ಹುಟ್ಟಿದ್ರಿಂದ ಇಲ್ಲಿ ಜೀವನಕ್ಕೆ ಏನೇನು ಬೇಕೋ ಅಷ್ಟನ್ನು ನಾವು ಬಿಗಿಯಾಗಿ ಇಲ್ಲಿಂದ ಹೋಗೋದ್ರೊಳಗೆ ಬಿಗಿಯಾಗಿ ಹಿಡ್ಕೊಳ್ಬೇಕೇ ಹೊರತು ಇನ್ಯಾವುದನ್ನಾದರೂ ಯಾಕೆ ಹಿಡ್ಕೊಳ್ಬೇಕು?
ಇದು ನಾಸ್ತಿಕವಾದ. ಜಾಬಾಲಿಗಳು ಇಲ್ಲಿ ನಾಸ್ತಿಕರಂತೆ, ವಾಸ್ತವವಾಗಿ ಅವರು ನಾಸ್ತಿಕರಲ್ಲ ಅನ್ನೋದು ಈ ಪ್ರಕರಣದ ಕೊನೆಯಲ್ಲಿ ಗೊತ್ತಾಗುತ್ತೆ. ನಾಸ್ತಿಕರಂತೆ ಮಾತಾಡ್ತಾರೆ. ಅಂದ್ರೆ ಧರ್ಮ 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 ಅಂತ ಎಷ್ಟು Bharat ಹೇಳಿದರೂ ಕೂಡ ನಾನು ಆಚರಿಸ್ತಾ ಇರ್ತಕ್ಕಂಥದ್ದೇ ಧರ್ಮ ಅಂತ ರಾಮ ಹೇಳ್ತಾನೆಯೇ ಹೊರತು ದಶರಥ ಅಧರ್ಮವನ್ನು ಮಾಡಿದ್ದಾನೆ, ಹಾಗಾಗಿ ನಾನು ಅದಕ್ಕೆ ಬೆಲೆ ಕೊಡಬೇಕಾಗಿಲ್ಲ ಅಂತ ಅವನು ಒಪ್ತಾನೇ ಇಲ್ಲ. ಹಾಗಾಗಿ ಈಗ ಜಾಬಾಲಿಗಳು ಏನು ಮಾಡ್ತಿದ್ದಾರೆ ಅಂದರೆ ಬೇರೆ ಒಂದು ದಾರಿಯಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ. ಧರ್ಮದ ದಾರಿಯನ್ನು ಇಟ್ಟುಕೊಂಡ್ರೆ ರಾಮನನ್ನು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾಸ್ತಿಕವಾದವನ್ನು ಮಂಡಿಸ್ತಾ ಇದ್ದಾರೆ. ನಾನು ಹುಟ್ಟೋಕೆ ಮುಂಚೆ ಆ ತಂದೆ ತಾಯಿಗಳಿಗೂ ನನಗೂ ಯಾವ ಸಂಬಂಧ ಇತ್ತೋ ಗೊತ್ತಿಲ್ಲ, ನಾನಿಲ್ಲಿಂದ ಹೋದ ನಂತರ ಅವರಿಗೂ ನನಗೂ ಏನು ಸಂಬಂಧ ಇತ್ತೋ ಗೊತ್ತಿಲ್ಲ. ಹಾಗಾಗಿ ಈಗ ಏನು ಮಾಡಬೇಕು? ನಾನು ಹುಟ್ಟಿದ್ದೇನೆ, ಹುಟ್ಟಿದ ತಕ್ಷಣ ನನಗೆ ಹಾಲಿನ ಅವಶ್ಯಕತೆ ಇದೆ, ಹಾಲಿಗೋಸ್ಕರ ತಾಯಿ. ನಾನು ದೊಡ್ಡವನಾಗೋ ತನಕ ನನಗೆ ಅನ್ನ ಹಾಕೋಕ್ಕೆ ತಂದೆ ಬೇಕು, ಅಷ್ಟೊತ್ತು ಮಾತ್ರ ತಂದೆ. ಆಮೇಲೆ ಅವರಿಬ್ಬರ ಉಪಯೋಗ ಇಲ್ಲ ಆದ್ರಿಂದ ಅವರನ್ನು ಕೈ ಬಿಡೋದೇ ಒಳ್ಳೆಯದು. ಆಮೇಲೆ ನಮ್ಮ ಕೆಲಸಕ್ಕೆ ಬರೋದು ಯಾವುದು ಕೇಳಿದರೆ ಅರ್ಥ ಒಂದೇ. ನಾವು ದೊಡ್ಡವರಾದ ಮೇಲೆ ನಾವು ಮರಣ ಹೊಂದುವ ತನಕ ನಮ್ಮ ಬೆಂಗಾವಲಾಗಿ ನಿಲ್ಲೋದು ಅರ್ಥ ಒಂದೇ, ಹಣ ಒಂದೇ. ಹಾಗಾಗಿ ನಾವು ಅದನ್ನೇ ಗಟ್ಟಿಯಾಗಿ ಹಿಡ್ಕೊಳ್ಬೇಕೇ ಹೊರತು ಯಾವುದಕ್ಕೋ ಕೆಲಸಕ್ಕೆ ಬಾರದ ತಂದೆ ತಾಯಿಯನ್ನು ಹಿಡ್ಕೊಳ್ಳೋದು, ಅವರ ಮಾತನ್ನು ನಡೆಸೋದು ಅನ್ನೋ ಪ್ರಯತ್ನ. ಅವರು ಈಗ ತೀರಿ ಎಲ್ಲೋ ಹೋಗಿದ್ದಾರೆ ಅಥವಾ ತೀರಿ ಹೋದ ಮೇಲೆ ಜೀವನವೇ ಇಲ್ಲ, ಹಾಗಾಗಿ ಅವರಿಗೆ ಅಪಕೀರ್ತಿ ಬರುತ್ತೆ, ಅವರು ಸತ್ಯನಿಷ್ಠರಾಗುವುದನ್ನು ನಾವು ತಪ್ಪಿಸಿದ ಹಾಗಾಗತ್ತೆ. ಇದೆಲ್ಲ ನಾವು ಯಾಕೆ ಯೋಚನೆ ಮಾಡಬೇಕು? ಇದು ನಿಜವಾಗ್ಲೂ ಅನರ್ಥ ಅಲ್ವಾ? ಮತ್ತು ಒಂದು, ತೀರ್ ಹೋದ್ರಂತೆ, ತೀರ್ ಹೋದವರಿಗೆ ನಾವು ಪಿಂಡ ಹಾಕೋದಂತೆ, ಅವರೇನು ಬಂದದನ್ನು ತಿಂತಾರ? ನಾವು ತಿಂದುಂಡು ಸುಖವಾಗಿರುವುದನ್ನು ನಾವು ನೋಡಬೇಕೇ ಹೊರತು ಯಾರೋ ಹೋದವರು ಅಲ್ಲೆಲ್ಲೋ ಹೋದರು ಮತ್ತೆಲ್ಲೋ ಹೋದರು ಅವ್ರಿಗೆ ನಾವು ಆಹಾರ ಕೊಡೋದು, ತರ್ಪಣ ಕೊಡೋದು, ನೀರು ಕೊಡೋದು, ಅವ್ರು ಕುಡಿಯೋದು, ಅವ್ರು ತಿನ್ನೋದು ಎಲ್ಲ ಎಲ್ಲಿದೆ ಇದು? ನೀವು ಹೇಳ್ಬೋದು ಆ ಶಾಸ್ತ್ರ ಗ್ರಂಥಗಳಲ್ಲಿ ಇದೆ, ಇವರೆಲ್ಲ ಅದನ್ನೇ ಹೇಳ್ತಾ ಇದ್ದಾರೆ. ಇದೆಲ್ಲ ನಿಮ್ಮನ್ನ ಮೋಸ ಮಾಡುವಂತಹ ಒಂದು ವಾಕ್ಯ ಸರಣಿ, ಒಂದು ದೊಡ್ಡ ಜಾಲ ಇದು. ಏನು ಜಾಲ ಅಂತ ಕೇಳಿದ್ರೆ, ದೇವತೆಗಳನ್ನ ಆರಾಧಿಸು, ದಾನ ಮಾಡು, ಯಜ್ಞ ಮಾಡು, ತಪಸ್ಸು ಮಾಡು, ಎಲ್ಲವನ್ನೂ ಬಿಟ್ಟು ಸನ್ಯಾಸಿಯಾಗು, ಇವೆಲ್ಲ ಒಂದು ಮೋಸದ ಜಾಲ. ಇರುವ ಈ ಲೋಕವೇ ಸತ್ಯವೇ ಹೊರತು ಕಣ್ಣಿಗೆ ಕಾಣದ ಯಾವ ಪರಲೋಕವೂ ಇಲ್ಲ. ಅಂತಹ ಪರಲೋಕಕ್ಕೋಸ್ಕರ ನಾವು ಧರ್ಮ ಧರ್ಮ ಅಂತ ಹೊಡೆದಾಡುವ ಅವಶ್ಯಕತೆಯೂ ಇಲ್ಲ. ನನಗೆ ಯಾರನ್ನು ಕಂಡ್ರೂ ಬೇಜಾರಾಗೋಲ್ಲ. ಈ ಧರ್ಮ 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 ಅಂತ ಧರ್ಮಕ್ಕೋಸ್ಕರ ಕಷ್ಟಪಡ್ತಾರಲ್ಲ, ಅವರನ್ನು ನೋಡಿದ್ರೆ ತುಂಬ ಕನಿಕರ ಆಗತ್ತೆ ನನಗೆ. ಯಾಕೆ ಅಂತ ಕೇಳಿದ್ರೆ, ಯಾತಕ್ಕೋಸ್ಕರ ಅವರು ಕಷ್ಟಪಡ್ತಾ ಇದ್ದಾರೆ, ಸುಖ ಪಡದೆ ಅಂತ ನನಗೆ ಬಹಳ ಕನಿಕರ ಆಗ್ಬಿಡುತ್ತೆ. ಹಾಗಾಗಿ ನೀನೂ ಕೂಡ ಈ ಧರ್ಮ ಧರ್ಮ ಅನ್ಕೊಂಡು ತೀರಿ ಹೋದ ಯಾವುದೋ ತಂದೆಯ ಮಾತಿಗೆ ಕಟ್ಟು ಬಿದ್ದು ಅವನಿಗೆ ಶ್ರೇಯಸ್ ಸಿಗಲಿ ಅಂತ ನೀನು ಯಾಕೆ ಕಷ್ಟಪಡಬೇಕು? ಆರಾಮಾಗಿ ಬಂದು ಸಿಂಹಾಸನದಲ್ಲಿ ಕೂತ್ಕೊಂಡು ರಾಜ್ಯ ಆಳು, ಸುಖ ಭೋಗಗಳನ್ನು ಅನುಭವಿಸು.
ಅಂತ ಜಾಬಾಲಿಗಳು ಒಂದು ನಾಸ್ತಿಕವಾದವನ್ನು ಮಂಡಿಸ್ತಾರೆ. ಆಗ ರಾಮ ಗೋವಿನ ಹಾಡಿನಲ್ಲಿ ಬರುವ ಮಾತನ್ನೇ ಆಡ್ತಾನೆ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವೇ ನಮ್ಮ ದೇವರು, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಜಾಬಾಲಿ ಮಹರ್ಷಿಗಳೇ, ನಿಮ್ಮಂತಹ ನಾಸ್ತಿಕರು ಅಂದರೆ ಒಂದು ಕ್ಷಣ ರಾಮನೇ ದಂಗಾಗಿ ಹೋದ. ಜಾಬಾಲಿಗಳು ನಿಜವಾಗಿಯೂ ನಾಸ್ತಿಕರಂತೆಯೇ ಮಾತಾಡ್ತಾ ಇದ್ದಾರೆ, ನಿಜವಾಗಿಯೂ ಅವರು ನಾಸ್ತಿಕರು ಅಂತ ಅಂದುಕೊಂಡು ಸ್ವಲ್ಪ ಕ್ರುದ್ಧನಾಗಿ ಹೇಳ್ತಾ ಇದ್ದಾನೆ. ನಿಮ್ಮಂತಹ ನಾಸ್ತಿಕರು ಸತ್ಯವನ್ನ ಸಾರುವ ವೇದಗಳನ್ನ, ಆ ವೇದಗಳಲ್ಲಿ ಪ್ರತಿಪಾದ್ಯವಾದ ಪರಲೋಕಗಳನ್ನ ನಿಮ್ಮಂಥವರು ನಿಂದಿಸಬಹುದು. ಆದರೆ ನನ್ನಂಥವರು ಯಾವುದೇ ಕಾರಣಕ್ಕೂ ಕೂಡ ಅದನ್ನು ತಪ್ಪಿ ನಾವು ನಡೆಯಲಾರೆವು. ಪರಲೋಕ ಕಾಣುವುದಿಲ್ಲ ಹೌದು, ಆದರೆ ಪರಲೋಕ ಉಂಟು ಅಂತ ಅನೇಕ ಪೀಳಿಗೆಗಳಿಂದ ಬಂದಂತಹ ಸತ್ಯ ಒಂದೇ ಬಾರಿಗೆ ಅಸತ್ಯ ಆಗಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇಷ್ಟು ಜನ ಮೂರ್ಖರಾಗಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇವರೆಲ್ಲರೂ ಕೂಡ ಆ ಸತ್ಯವನ್ನೇ ನಂಬಿ ನಡೆಯುತ್ತಿದ್ದಾರೆ ಅಂದ ಮೇಲೆ ನಾನು ನಿಮ್ಮಂತೆ ನಾಸ್ತಿಕನಾಗಲಿಕ್ಕೆ ಸಾಧ್ಯ ಇಲ್ಲ. ನಾನು ಆಸ್ತಿಕ, ಸತ್ಯ ಉಂಟು ಅಸ್ತಿ ಅಂತ ಹೇಳುವವನು, ಧರ್ಮ ಅಸ್ತಿ ಉಂಟು ಅಂತ ಹೇಳುವವನು, ವೇದಶಾಸ್ತ್ರಗಳು ಅಸ್ತಿ ಉಂಟು ಅಂತ ಹೇಳುವವನು, ಪರಲೋಕಗಳು ಉಂಟು ಅಂತ ಹೇಳುವವನು, ಪರಲೋಕಕ್ಕೆ ತೆರಳಿದಂತಹ ನಮ್ಮ ಪಿತೃಗಳು ನಾವು ಹಾಕುವ ಪಿಂಡಕ್ಕೆ ತರ್ಪಣಕ್ಕೆ ಕಾಯ್ತಿರ್ತಾರೆ, ಅದು ಉಂಟು ಅಂತ ಹೇಳುವವನು, ಅದನ್ನು ಅವರು ಬಂದು ಸ್ವೀಕರಿಸ್ತಾರೆ, ಹಾಗೊಂದು ವಿಷಯ ಉಂಟು ಅಂತ ಹೇಳುವವನು. ಹಾಗಾಗಿ ನಾನು ಆಸ್ತಿಕ. ನಿಮ್ಮ ನಾಸ್ತಿಕವಾದಕ್ಕೆ ನಾನು ಮಣಿಯೋದಿಲ್ಲ. ಯಾಕೆ ನಿಮ್ಮ ನಾಸ್ತಿಕವಾದಕ್ಕೆ ಮಣಿದು ನಾನೇನಾದರೂ ಬಂದು ರಾಜ್ಯದಲ್ಲಿ ಕೂತೆ ಅಂತ ಇಟ್ಕೊಳ್ಳಿ, ಏನಾಗುತ್ತೆ? ಯದ್ವೃತ್ತಾ ಸಂತಿ ರಾಜಾನಃ ತದ್ವೃತ್ತಾ ಸಂತಿ ಹಿ ಪ್ರಜಾಃ. ನಾನು ಏನು ಮಾಡಿದನೋ ಯಥಾ ರಾಜ ತಥಾ ಪ್ರಜಾಃ. ನಾಳೆ ಅವ್ರು ಯಾರಾದರೂ ಸತ್ಯ ಮಾರ್ಗದಲ್ಲಿ ಉಳಿತಾರ? ಬೇಡ, ಅವರು ಅಸತ್ಯ ಮಾರ್ಗಕ್ಕೆ ಹೋಗಲಿ, ತಮಗೆ ಕಂಡಂತೆ ಕಂಡಿದ್ದನ್ನು ಮಾಡ್ಕೊಂಡಿರಲಿ ಅಂತಂದ್ರೆ ಅಂಥವರನ್ನ ಆಳ್ಲಿಕ್ಕೆ ನನ್ನ ಕೈಯಲ್ಲಿ ನಾಳೆ ಸಾಧ್ಯ ಆಗುತ್ತಾ? ಎಲ್ಲರೂ ಸತ್ಯ ಎಂಬ ಒಂದು ಬಂಧನಕ್ಕೆ ಸಿಕ್ಕಾಕೊಂಡಿದ್ರೆ ಒಬ್ಬ ಆಳಬಹುದು, ಇನ್ನೊಂದಷ್ಟು ಜನ ಆಳಿಸ್ಕೊಳ್ಬಹುದು. ಎಲ್ಲರೂ ಅಸತ್ಯ ಮಾರ್ಗಿಗಳೇ ಆಗಿಬಿಟ್ರೆ ಯಾರನ್ನು ಯಾರು ಆಳೋದು? ಅದನ್ನು ನಾವು ಒಂದು ಲೌಕಿಕವಾದ ಉದಾಹರಣೆಯಲ್ಲೇ ಗಮನಿಸಬಹುದು. ನಾವು ರಸ್ತೆಯಲ್ಲಿ ಸಿಗ್ನಲ್ಗಳನ್ನು ಹಾಕ್ಕೊಂಡಿರ್ತೇವೆ. ಯಾರಿಗೋಸ್ಕರ? ನಮ್ಮ ಅನುಕೂಲಕ್ಕೋಸ್ಕರ. ಎಲ್ಲರೂ ಒಟ್ಟಾಗಿ ನುಗ್ಗಿದರೆ ಎಷ್ಟೋ ದಿನಗಳ ಕಾಲ, ಗಂಟೆಗಟ್ಟಲೆ ಅಲ್ಲ, ಎಷ್ಟೋ ದಿನಗಳ ಕಾಲ ಅಲ್ಲೇ ಸಿಕ್ಕಾಕೊಂಡಿರ್ಬೇಕಾಗತ್ತೆ. ಯಾಕೆ ಅಂದರೆ ಒಂದು ವಾಹನಕ್ಕೆ ಮತ್ತೊಂದು ವಾಹನ ಅಡ್ಡ ಆಗುತ್ತೆ, ಹಿಂದೆ ಹೋಗ್ಲಿಕ್ಕಾಗೋದಿಲ್ಲ, ಮುಂದೆ ಹೋಗ್ಲಿಕ್ಕಾಗೋದಿಲ್ಲ.
ಹಾಗೆಯೇ ಒಂದು ರಾಜ್ಯದಲ್ಲೂ ಕೂಡ ಹಾಗೆಯೇ, ಎಲ್ಲರೂ ಅಸತ್ಯ ಮಾರ್ಗಿಗಳಾಗ್ಬಿಟ್ರೆ, ಎಲ್ಲರೂ ಕಳ್ಳರೇ ಆಗಿಬಿಟ್ರೆ ಕಳ್ಳತನವನ್ನು ನಿಗ್ರಹಿಸುವುದು ಹೇಗೆ? ರಾಜ್ಯ ರಾಜನಿದ್ರೂ ಕೂಡ ಅರಾಜಕವೇ ಅಲ್ವೇ? ಹಾಗಾಗಿ ನಾನು ನೀವು ಹೇಳಿದಂತೆ ಅಸತ್ಯ ಮಾರ್ಗವನ್ನು ಆರಿಸಲಿಕ್ಕೆ ಖಂಡಿತ ಸಾಧ್ಯವೇ ಇಲ್ಲ. ಮತ್ತೆ ಇನ್ನೊಂದು ನನಗೆ ಆಶ್ಚರ್ಯ ಆಗ್ತಾ ಇದೆ, ನಿಮ್ಮಂತಹ ನಾಸ್ತಿಕರನ್ನ ನಮ್ಮ ತಂದೆ ಹೇಗೆ ಆಸ್ಥಾನದಲ್ಲಿ ಇಟ್ಕೊಂಡಿದ್ದ ಇಷ್ಟು ವರ್ಷ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ ಅಂತ ಒಂದು ಮಾತನ್ನು ಹೇಳ್ತಾನೆ. ಆಗ ಜಾಬಾಲಿಗಳು ಹೇಳ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ Bharat ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಅಂತ. ಇದು Ramayana ದ ಕಾಲದ ಮಾತಲ್ಲ, ನಾನೀಗ ಹೇಳ್ತಾ ಇರೋದು. ಯಾವ ಯಾವಾಗ ಅಧರ್ಮ ತಾಂಡವವಾಡುತ್ತೋ ಆಗ ಧರ್ಮದ ಉದ್ಧಾರಕ್ಕೋಸ್ಕರ ಆ ಪರಮಾತ್ಮ ಎಂಬ ಶಕ್ತಿ ಬಂದು ಅವತರಿಸಿ ಅದನ್ನು ಉದ್ಧಾರ ಮಾಡುತ್ತೋ, ಹಾಗೆ ನಾನು ಅಥವಾ ನನ್ನಂಥವರು ಧರ್ಮದ ಉದ್ಧಾರಕ್ಕೋಸ್ಕರ ಕೆಲವೊಮ್ಮೆ ಆಸ್ತಿಕರೂ ಆಗ್ತೇವೆ, ಕೆಲವೊಮ್ಮೆ ನಾಸ್ತಿಕರೂ ಆಗ್ತೇವೆಯೇ ಹೊರತು ನಾನು ಹೃದಯದಿಂದ ನಾಸ್ತಿಕ ಅಲ್ಲ ಅಂತ ಜಾಬಾಲಿಗಳು ಹೇಳ್ತಾರೆ. ನನಾಸ್ತಿಕಾನಾಂ ವಚನಂ ಬ್ರವೀಮ್ಯಹಂ ನನಾಸ್ತಿಕೋಹಂ ನಚ ನಾಸ್ತಿ ಕಿಂಚನ. ನನಾಸ್ತಿಕಾನಾಂ ವಚನಂ ಬ್ರವೀಮ್ಯಹಂ ನನಾಸ್ತಿಕೋಹಂ ನಚ ನಾಸ್ತಿ ಕಿಂಚನ ಸಮೀಕ್ಷ್ಯ ಕಾಲಂ ಪುನರಾಸ್ತಿಕೋ ಭವಂ ಭವೇಯ ಕಾಲೇ ಪುನರೇವ ನಾಸ್ತಿಕಃ. ನಚ ನಾಸ್ತಿ ಕಿಂಚನ, ನಾಸ್ತಿ ಅನ್ನುವುದೇ ಇಲ್ಲ ಅಂತ ನನಗೂ ಗೊತ್ತು, ಎಲ್ಲವೂ ಅಸ್ತಿ ಅನ್ನುವುದೇ ಅಂತ ತಿಳಿದುಕೊಂಡಂತಹ ಆಸ್ತಿಕ ನಾನು ನಾಸ್ತಿಕನಲ್ಲ. ಸಮೀಕ್ಷ್ಯ ಕಾಲಂ, ಕಾಲ ಹೇಗಿದೆ, ಸಂದರ್ಭ ಹೇಗಿದೆ ನೋಡಿಕೊಂಡು ನಾನು ಆಸ್ತಿಕನೂ ಆಗ್ತೇನೆ. ಭವೇಯ ಕಾಲೇ ಪುನರೇವ ನಾಸ್ತಿಕಃ, ಸನ್ನಿವೇಶವನ್ನು ನೋಡಿಕೊಂಡು ನಾನು ಕೆಲವೊಮ್ಮೆ ನಾಸ್ತಿಕನಾಗುವುದು ಇದೆ. ಉದ್ದೇಶ ಏನು ಅಂತ ಕೇಳಿದ್ರೆ ಆಸ್ತಿಕತೆ, ಸತ್ಯ, ಧರ್ಮ ಪ್ರತಿಷ್ಠಿತವಾಗಬೇಕು ಅನ್ನೋದೇ ನನ್ನ ಗುರಿಯಾಗಿರುತ್ತದೆಯೇ ಹೊರತು ನಾನು ಆರಿಸುವ ಮಾರ್ಗ ಅದೇ ಆಗಿರುತ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಇಷ್ಟೊತ್ತು ಮಾತಾಡಿದ್ದು ಏನಾದರೂ ಒಂದು ಪ್ರಯತ್ನ ಮಾಡಿ ನಿನ್ನನ್ನು ರಾಜ್ಯಕ್ಕೆ ಮರಳಿಸಬೇಕೇ ಅನ್ನೋದೇ ಹೊರತು ಇನ್ಯಾವುದೇ ದುರುದ್ದೇಶ ಇದರಲ್ಲಿ ಇಲ್ಲ ಅಂತ ಸ್ಪಷ್ಟನೆಯನ್ನು ಕೊಡ್ತಾನೆ. ಇದನ್ನೇ ಜಾಬಾಲಿಗಳು ಹೇಳಿದ್ದನ್ನೇ ಮುಂದೆ ವಸಿಷ್ಠರೂ ಕೂಡ ಅನುಮೋದಿಸ್ತಾರೆ. ಹೌದು ಹೌದು, ಜಾಬಾಲಿಗಳು ಹೇಳಿದ್ದು ಈ ದೃಷ್ಟಿಯಿಂದ ಅಂತ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಹರಿ ಓಂ. ಈಗ ವಸಿಷ್ಠರು ಹೇಳ್ತಾರೆ, ಆ ಇಕ್ಷ್ವಾಕುವಿನಿಂದ ಆರಂಭವಾದಂತಹ ಈ ಕುಲ ಅನೇಕ ನೂರಾರು ರಾಜರನ್ನ ಕಂಡಿದೆ. ನಾನು ಅವೆಲ್ಲವನ್ನೂ ಬಲ್ಲೆ. ಈಗ ದಶರಥನವರೆಗೆ ಬಂದು ನಿನ್ನವರೆಗೆ ಬಂದು ಬಾಗಿಲಲ್ಲಿ ನಿಂತಿದೆ.